Baahubali Prabhas Salaar ಮೂಲಕ ಭರ್ಜರಿಯಾಗಿ ವಾಪಸ್. ಸ್ಯಾಂಡಲ್ವುಡ್ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟ ನಿರ್ದೇಶಕ prashant neel ಸ್ಟಾರ್ ಡೈರೆಕ್ಟರ್ ಆಗಿ ಮಿಂಚುತ್ತಿದ್ದಾರೆ. ಸಲಾರ್ ಸಿನಿಮಾ ಅದ್ಧೂರಿಯಾಗಿ ತೆರೆ ಕಂಡಿದೆ. ಈ ಮೂಲಕ ಪ್ರಶಾಂತ್ ಹ್ಯಾಟ್ರಿಕ್ ಬ್ಲಾಕ್ ಬಸ್ಟರ್ ನೀಡಿದ್ದಾರೆ. ಸಲಾರ್ ಸಿನಿಮಾ ನೋಡಿದವರೆಲ್ಲ prashant neel ಪವರ್ಫುಲ್ ನಿರ್ದೇಶನವನ್ನ ಕೊಂಡಾಡ್ತಿದ್ದಾರೆ. kgf ಸಿನಿಮಾಗಳನ್ನ ನೀಡಿ ಬಾಲಿವುಡ್ ಬಾಕ್ಸ್ ಆಫೀಸನ್ನ ಅಲುಗಾಡಿಸಿದ್ದ prashant neel ಸಲಾರ್ ಸಿನಿಮಾದ ಮೂಲಕ ದೇಶ ವಿದೇಶಗಳಲ್ಲೂ ಸಖತ್ ಸದ್ದು ಮಾಡ್ತಿದ್ದಾರೆ. ಉಗ್ರಂ ಹೆಚ್ಚು ಜನರಿಗೆ ರೀಚ್ ಆಗಿರ್ಲಿಲ್ಲ ಅನ್ನೋ ಕೊರಗು prashant neel ಅವರಿಗೆ ಇತ್ತು. ಈ ವಿಚಾರವನ್ನ ಅವರು ಇತ್ತೀಚೆಗೆ ರಿವೀಲ್ ಮಾಡಿದ್ರು. ಈ ಕೊರಗನ್ನ ಸಲಾರ್ ಮೂಲಕ ನೀಗಿಸಿಕೊಂಡಿದ್ದಾರೆ. ಸಿನಿಮಾದ ಮೊದಲಾರ್ಧ ನೋಡಿದ್ರೆ ಹಾಗೆ ಅನ್ಸುತ್ತೆ. ದ್ವಿತೀಯಾರ್ಧವನ್ನ ಇದೇ ರೀತಿ ಇರುತ್ತೆ ಅಂತ ನಿರೀಕ್ಷಿಸಿದವರಿಗೆ ಸರ್ಪ್ರೈಸ್ ಸಿಗತ್ತೆ ಅಂತ ಹೇಳಲಾಗತ್ತೆ. ದೇಶದಾದ್ಯಂತ ಆರು ಸಾವಿರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಸಲಾರ್ ಸಿನಿಮಾ ರಿಲೀಸ್ ಆಗಿದೆ. ಮಲ್ಟಿಪ್ಲೆಕ್ಸ್ ತಾರತಮ್ಯದ ಹಿನ್ನೆಲೆಯಲ್ಲಿ ಕೆಲವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಲಾರ್ ರಿಲೀಸ್ ಆಗೋದಿಲ್ಲ ಅನ್ನೋ ಸುದ್ದಿ ಹಬ್ಬಿತ್ತು. ಪಿವಿಆರ್ ಮಲ್ಟಿಪ್ಲೆಕ್ಸ್ ಸಲಾರ್ ಸಿನಿಮಾವನ್ನ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲೂ ರಿಲೀಸ್ ಮಾಡೋದಾಗಿ ಹೇಳಿ ಸಮಸ್ಯೆ ಬಗೆಹರಿಸಿತ್ತು. ಎಲ್ಲೆಡೆ ಸಲಾರ್ ಅಬ್ಬರದ ಪ್ರದರ್ಶನ ಕಾಣ್ತಿದೆ. prashant neel ಗೆಲುವಿನ ಓಟ ಮುಂದುವರೆಸಿದ್ದಾರೆ. ಉಗ್ರಂ ಸಿನಿಮಾ ಮೂಲಕ ಪ್ರತಿಭಾನ್ವಿತ ಡೈರೆಕ್ಟರ್ ಅಂತ ಕರೆಸಿಕೊಂಡಿದ್ದ Prashanth Neel K G F one, K G F two ಸಿನಿಮಾಗಳ ಸಕ್ಸಸ್ ಮೂಲಕ ಸ್ಟಾರ್ ಡೈರೆಕ್ಟರ್ ಆದ್ರು. ಸಲಾರ್ ಸಿನಿಮಾ ಮೂಲಕ ಹ್ಯಾಟ್ರಿಕ್ ಗೆಲುವಿನ ಓಟವನ್ನ ಮುಂದುವರೆಸಿದ್ದಾರೆ. Which is violent ಸಿಡಿ ಅಂತಾನೆ ಕ್ಯಾಪ್ಷನ್ ಕೊಟ್ಟು ರಿಲೀಸ್ ಮಾಡಿದ ಸಲಾರ್ ಸಿನಿಮಾದ ತುಂಬಾ ವೈಲೆನ್ಸ್ ಜೋರಾಗಿದೆ. ಮಾಸ್ ಸಿನಿಮಾ ಇಷ್ಟಪಡೋರಿಗೆ ಇದು ಅದ್ಭುತ ಲೋಕವನ್ನೇ ಕಣ್ಣ ಮುಂದೆ ತೆರೆದಿಡುತ್ತೆ. ಮಾಸ್ ಮಹಾರಾಜ್ prabhas ಅಬ್ಬರ ಅಭಿಮಾನಿಗಳ ಕಣ್ಣು ಕುಕ್ಕುವಂತೆ ಮಾಡಿದ್ದು, ಮತ್ತೆ ಛತ್ರಪತಿ ಅವತಾರದಲ್ಲಿ prabhas ಕಂಡು ಫ್ಯಾನ್ಸ್ ಖುಷಿಯಾಗಿದ್ದಾರೆ. ಬಾಹುಬಲಿ ನಂತರ prabhasಗೆ ನಿರೀಕ್ಷಿತ ಯಶಸ್ಸು ಸಿಗದ ಕಾರಣ ತೆಲುಗು ಪ್ರೇಕ್ಷಕರು ಈ ಸಿನಿಮಾ ಸೂಪರ್ ಹಿಟ್ ಆಗ್ಲಿ ಅಂತ ಕಾಯ್ತಿದ್ದಾರೆ. ಸಲಾರ್ ಮೊದಲ ಶೋನಿಂದಲೇ ಚಿತ್ರಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಿದೆ. ಮೊದಲೇ ನಿರೀಕ್ಷಿಸಿದ ಹಾಗೆ ಇದು ಡಾರ್ಲಿಂಗ್ prabhasಗೆ ಮಾಸ್ ಕಂಬ್ಯಾಕ್ ಅಂತ ನೆಟಿಜನ್ಗಳು ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ. prashant neel ಭರವಸೆ ಉಳಿಸ್ಕೊಂಡಿದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ. ನಟ prabhas ಸಾಲು ಸಾಲಿನ ಸೋಲಿನ ಸುಳಿಯಿಂದ ಹೊರಬಂದಿದ್ದಾರೆ. ಬಾಹುಬಲಿ ನಂತರ prabhas ನಟಿಸಿದ್ದ ಯಾವುದೇ ಸಿನಿಮಾಗಳು ದೊಡ್ಡ ಸಕ್ಸಸ್ ಕಂಡಿರ್ಲಿಲ್ಲ. ಹತ್ತಿರ ಹತ್ತಿರ ಆರು ವರ್ಷಗಳಿಂದ prabhas ನಟಿಸಿದ್ದ ಸಿನಿಮಾಗಳು ಸೋತು ಸುಣ್ಣವಾಗಿದ್ವು. ಆದ್ರೆ ಇದೀಗ ಸಲಾರ್ ಸಿನಿಮಾ ಮೂಲಕ ಸೋಲಿನ ಸುಳಿಯನ್ನು ಗೆದ್ದು ಬಂದಿದ್ದಾರೆ prabhas. prabhas ಅವರಿಂದ ಅಭಿಮಾನಿಗಳು ಮಾಸ್ನ ಹೆಚ್ಚು ಇಷ್ಟಪಡ್ತಾರೆ. ಈ ಬಾರಿ ಮಾಸ್ ದ್ವಿಗುಣವಾಗಿದೆ. ಎರಡು ಶೇಡ್ನಲ್ಲಿ prabhas ಗಮನ ಸೆಳೆದಿದ್ದಾರೆ. ಸೈಲೆಂಟ್ ಆಗಿರುವಾಗ prabhas ಕಣ್ಣುಗಳು ಮಾತನಾಡುತ್ತವೆ. ವೈಲೆಂಟ್ ಆದಾಗ ಅವರ ಕೈಯಲ್ಲಿರೋ ಕತ್ತಿ ಶಬ್ದ ಮಾಡುತ್ತೆ. ಸಿನಿಮಾದ ಉದ್ದಕ್ಕೂ prabhas ಪಾತ್ರ ಹೈಲೈಟ್ ಆಗಿದೆ. ಕಾಟೇರ ದೇವರ ಎದುರಿನ ಫೈಟ್ನಲ್ಲಿ ಅಭಿಮಾನಿಗಳಿಗೆ ಅಕ್ಷರಶಃ ಮೈರೋಮ ಎದ್ದು ನಿಲ್ಲುವಂತೆ ಮಾಡ್ತಾರೆ prabhas.
Prabhas ರೀತಿಯೇ ಹಲವು ಪಾತ್ರಗಳು ಹೈಲೈಟ್ ಆಗಿವೆ. ಪೃಥ್ವಿರಾಜ್ ಸುಕುಮಾರನ್ ಅವರು ವರದ ಆಗಿ ದೇವನ ಗೆಳೆಯನಾಗಿ ಮಿಂಚಿದ್ದಾರೆ. ಅವರ ಪಾತ್ರ ಕೂಡ ಸಾಕಷ್ಟು ತೂಕವನ್ನ ಹೊಂದಿದೆ. ಅವರು ಪಾತ್ರವನ್ನ ಜೀವಿಸಿದ್ದಾರೆ. ಶ್ರುತಿ ಹಾಸನ್ ಅಲ್ಲಲ್ಲಿ ಕಾಣಿಸಿಕೊಂಡು ಮರೆಯಾಗ್ತಾರೆ. ಸಲಾರ್ ತೆಲುಗು ಸಿನಿಮಾ ಆಗಿದ್ರೂ ಕನ್ನಡ ನಟರ ದೊಡ್ಡ ದಂಡೆ ಈ ಸಿನಿಮಾದಲ್ಲಿ ಅಬ್ಬರಿಸಿದೆ. kgf ಚಾಪ್ಟರ್ ಒಂದರ ಮೂಲಕ ಭಯ ಹುಟ್ಟಿಸಿದ್ದ ಗರುಡ ಖ್ಯಾತಿಯ ರಾಮಚಂದ್ರ ರಾಜು ಸಲಾರ್ ಸಿನಿಮಾದಲ್ಲಿ ವಿಲನ್ ಆಗಿದ್ದಾರೆ. ಪೋಷಕ ನಟರಾದ ರವಿ ಭಟ್, ನಟ ಪ್ರಮೋದ್, ಭಜರಂಗಿ ಸೇರಿ ಹಲವು ಕನ್ನಡ ಸಿನಿಮಾದಲ್ಲಿ ಮಿಂಚಿದ್ದ ಮಧು ಗುರುಸ್ವಾಮಿ ಸಿನಿಮಾದಲ್ಲಿದ್ದಾರೆ. ಕನ್ನಡ ಸಿನಿಮಾ ಪ್ರಿಯರಿಗೆ ಈ ಮೂಲಕ ಸಲಾರ್ ಮತ್ತಷ್ಟು ಹತ್ತಿರವಾಗಿದೆ. ಸಲಾರ್ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅತ್ಯದ್ಭುತ ಅನ್ನೋ ಮಾತುಗಳು ಕೇಳಿಬಂದಿವೆ. prashant neel ಇಲ್ಲಿ ತಮ್ಮ ಕೈಚಳಕ ತೋರಿಸಿದ್ದು, kgf ಚಾಪ್ಟರ್ ಒನ್ ರೀತಿ ಇಲ್ಲೂ ಒಂದು ಸರ್ಪ್ರೈಸ್ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ. ಈ ಮೂಲಕ ಸಲಾರ್ ಒನ್ ಕೊನೆಯಲ್ಲಿ ಸಲಾರ್ ಚಾಪ್ಟರ್ ಟೂ ಬಗ್ಗೆ ದೊಡ್ಡ ಹಿಂಟ್ ಕೊಟ್ಟಿದ್ದಾರೆ. ಅಭಿಮಾನಿಗಳಿಗೂ ಈ ಸಿನಿಮಾ ದೊಡ್ಡ ಅತಿ ದೊಡ್ಡ ಸರ್ಪ್ರೈಸ್ ನೀಡಿದೆ. prabhas ಅವರು ಇದೀಗ ಸೋಲಿನ ಸುಳಿಯಿಂದ ಹೊರಗೆ ಬಂದು ತಮ್ಮ ಖದರ್ ತೋರಿಸಿದ್ದಾರೆ. ಹಾಗೆ ಸಲಾರ್ ಟೂ ಬಗ್ಗೆಯೂ ಈ ಮೂಲಕ ಹೊಸ ಕುತೂಹಲ ಮೊಳಕೆಯೊಡೆದಿದೆ. ನೀವು ಸಲಾರ್ ಚಿತ್ರವನ್ನ ವೀಕ್ಷಿಸಿದ್ರೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.